ಹವಾಮಾನ ವೈಪರೀತ್ಯ ಹಾಗೂ ಮುಂಗಾರು ಪೂರ್ವ ಅವಧಿಯಾಗಿರುವುದರಿಂದ ಬೆಂಗಳೂರಿನಲ್ಲಿ ಹಾವುಗಳ ಸಂತತಿ ಹೆಚ್ಚುತ್ತಿದ್ದು, ಮನೆ ಹಾಗೂ ಕಾರ್ಖಾನೆಗಳಲ್ಲಿ ಹಾವು ಮತ್ತು ಹಾವಿನ ಮರಿಗಳು ಕಾಣಿಸಿಕೊಳ್ಳುತ್ತಿರುವುದು ಹೆಚ್ಚಾಗಿದೆ.
ಥರ ತೊಂದರೆ ಮಾಡಲ್ಲ. ನಾನು ನಿಮ್ಮ ಅಭಿಪ್ರಾಯ ಪ್ರಕಾರ ನೀವು ಒಪ್ಕೊಂಡ್ರೆ ಇಲ್ಲೇ ಖಾಲಿ ಜಾಗದಲ್ಲಿ ಬಿಟ್ಟರೆ ಇದು ಸರ್ವೈವ್ ಆಗುತ್ತೆ.
ನಿತ್ಯವೂ ಬೃಹತ್ Bengaluru ಮಹಾನಗರ ಪಾಲಿಕೆ ಹಾಗೂ ಅರಣ್ಯ ಘಟಕದ ವನ್ಯಜೀವಿ ಸಂರಕ್ಷಣಾ ತಂಡಕ್ಕೆ ಸಾರ್ವಜನಿಕರಿಂದ 100ಕ್ಕೂ ಹೆಚ್ಚು ಕರೆಗಳು ಬರುತ್ತಿವೆ.
ಯಾವ ಥರ ಜಾಗ ಸರ್ ಅದು? ಸೈಟ್ ಅಂದರೆ ವಿಸಿಬಲ್ ಇದೆಯಾ ಸರ್ ಅದು? ಹಾವಿದೆ ಅಂತ ಫೋನ್ ಮಾಡಿದ್ರಲ್ಲ, ಇಲ್ಲೇ ಇದ್ವಿ.
ಸಾಮಾನ್ಯವಾಗಿ ಮೇ ತಿಂಗಳ ಅಂತ್ಯದಲ್ಲಿ ಹಾಗೂ ಜೂನ್ ಪ್ರಾರಂಭದಲ್ಲಿ ಹಾವುಗಳು ಮರಿಗಳಿಗೆ ಜನ್ಮ ನೀಡುತ್ತವೆ. ಬೆಂಗಳೂರಿನಲ್ಲಿ ಉಂಟಾದ ಹವಾಮಾನ ವೈಪರೀತ್ಯದಿಂದಾಗಿ ಏಪ್ರಿಲ್ ಕೊನೆಯ ತಿಂಗಳು ಹಾಗೂ ಮೇ ಪ್ರಾರಂಭದಲ್ಲೇ ಹಾವುಗಳು ಮರಿಗಳಿಗೆ ಜನ್ಮ ನೀಡುತ್ತಿದ್ದು, ಜನವಸತಿ ಪ್ರದೇಶಗಳಲ್ಲಿ ಹಾವುಗಳ ಸಂಚಲನ ಹೆಚ್ಚಾಗಿದೆ.
ಮೇ ಮುಗಿತಾ ಬಂತು, ಜೂನ್ ಆರಂಭ. ಜೂನಿಂದನೇ ಹಾವುಗಳು ಮೊಟ್ಟೆಯಿಂದ ಹೊರಗಡೆ ಬರೋವಂಥ ಸೀಸನ್ನು ಮೇ, ಜೂನ್, ಜುಲೈವರೆಗೂ ಅದು ಇರ್ತದೆ. ಬಟ್ ಸಾರ್ವಜನಿಕರು ಯಾವಾಗಲೂ ಕೂಡ ಮನೆ ಸುತ್ತಮುತ್ತ ಕ್ಲೀನಾಗಿ ಇಟ್ಕೊಂಡಿದ್ರೆ ಅದರ ಸಮಸ್ಯೆ ಇರೋಲ್ಲ. ಈ ಚಪ್ಪಲಿ ಸ್ಟ್ಯಾಂಡು, ಅದಾದಮೇಲೆ ಈ ವಾಷಿಂಗ್ ಮಿಷಿನ್ ಹತ್ರ ಇಟ್ಕೊಳ್ಳೋ ಸಾಮಾನುಗಳು ಅವನ್ನೆಲ್ಲ ಸುಮ್ಮನೆ ಸುಮ್ಮನೆ ಇಟ್ಕೊಂಡಾಗ ಅದ್ರ ಕೆಳಗಡೆ ಬಂದು ಹೈಡ್ ಆಗೋ ಚಾನ್ಸಸ್ ಇರುತ್ತೆ. ಒಂದು ಸಣ್ಣ ಮರಿನೂ ಕೂಡ ಅದು ಕಚ್ಚಿದ್ರೆ ಮನುಷ್ಯ ಸಾಯೋಂಥ ವಿಷ ಕ್ಯಾರಿ ಮಾಡ್ತಾರೆ. ರೆಪ್ಟೈಲ್ಸ್ ಎಲ್ಲ ಬೈ ಬರ್ತ್ ವೆನಮ್ ಕ್ಯಾರಿ ಮಾಡ್ತಾ ಇರ್ತವೆ. ಪ್ರತಿನಿತ್ಯ ಒಂದು 120ರಿಂದ 200ವರೆಗೂ ಕರೆಗಳು ಹೋಗ್ತಾ ಇದೆ. ನಾವು ಮನೆ ಒಳಗಡೆ ಇರೋವಂಥವು ಮಾತ್ರ ರಕ್ಷಣೆ ಕಾರ್ಯಕ್ಕೆ ಪ್ರಾಮುಖ್ಯತೆ ಕೊಡ್ತೀವಿ. ಯಾವುದೇ ಪ್ರಾಣಿ ಹಾವುಗಳು ಕಂಡಾಗ 10 ಅಡಿ ಡಿಸ್ಟೆನ್ಸಲ್ಲಿ ಡಿಸ್ಟೆನ್ಸ್ ಮೆನ್ಷನ್ ಮಾಡಬೇಕು. ಅದಾದ ಮೇಲೆ ಅದನ್ನು ಅಬ್ಸರ್ವ್ ಮಾಡ್ತಾ ಕಂಟ್ರೋಲ್ ರೂಮ್ಗೆ ಸಹಾಯವಾಣಿಗೆ ಕರೆ ಮಾಡಿ ಮಾಹಿತಿ ನೀಡಬೇಕು.
ಬೆಂಗಳೂರಿನ ಹೊಸ ಬಡಾವಣೆಗಳಲ್ಲಿ ಹಾವುಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿವೆ. ಮುಖ್ಯವಾಗಿ ರಾಜರಾಜೇಶ್ವರಿ ನಗರ, ದಾಸರಹಳ್ಳಿ, ಯಲಹಂಕ, ಸರ್ಜಾಪುರ, ಬೊಮ್ಮನಹಳ್ಳಿ ಸೇರಿದಂತೆ ಹೊಸದಾಗಿ ಅಭಿವೃದ್ಧಿಯಾಗುತ್ತಿರುವ ಬಡಾವಣೆಗಳಲ್ಲಿ ಹಾವುಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿವೆ. ನಾಗರಬಾವಿಯಲ್ಲಿ ಅತ್ಯಂತ ಹೆಚ್ಚು ಹಾವುಗಳು ಕಾಣಿಸಿಕೊಳ್ಳುತ್ತಿವೆ. Bengaluru ಪೂರ್ವ ಹಾಗೂ ಪಶ್ಚಿಮ ಭಾಗದಲ್ಲಿ ಹಾವುಗಳು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತಿಲ್ಲ. ಉಳಿದ ಪ್ರದೇಶಗಳಲ್ಲಿ ಹಾವು ಕಾಣಿಸಿಕೊಳ್ಳುವುದು ನಿರಂತರವಾಗಿ ವರದಿಯಾಗುತ್ತಿದೆ. ಬೆಂಗಳೂರಿನಲ್ಲಿ ಮುಖ್ಯವಾಗಿ ಕೋಬ್ರಾ, ನಾಗರಹಾವು, ಕೊಳಗುಮಂಡಲ, ರ್ಯಾಟ್ snake, ತೋಳದ ಹಾವು, ನೀರಾವು ಹಾಗೂ ಆಭರಣದ ಹಾವು ಹೆಚ್ಚಿನ ಸಂಖ್ಯೆಯಲ್ಲಿ ಕಾಣಿಸಿಕೊಳ್ಳುತ್ತಿವೆ. ವಿಷಕಾರಿ ಹಾವುಗಳನ್ನು Bengaluru ಹೊರವಲಯದ ಅರಣ್ಯ ಪ್ರದೇಶಕ್ಕೆ ಸ್ಥಳಾಂತರಿಸಲಾಗುತ್ತಿದೆ. ಮುಂಗಾರು ಪೂರ್ವ ಅವಧಿಯಲ್ಲಿ ಹಾವುಗಳ ಮೊಟ್ಟೆಗಳು ಮರಿಯಾಗಿ ರೂಪಾಂತರಗೊಳ್ಳುತ್ತವೆ. ಕೆಲವು ಹಾವುಗಳು ಮೊದಲು ಮೊಟ್ಟೆಗಳನ್ನು ಇರಿಸಿದರೆ ಇನ್ನು ಕೆಲವು ಹಾವುಗಳು ನೇರವಾಗಿ ಮರಿಗಳಿಗೆ ಜನ್ಮ ನೀಡುತ್ತವೆ. ಬೆಂಗಳೂರಿನಂತಹ ಪ್ರದೇಶದಲ್ಲಿ ಎಲ್ಲ ಹಾವುಗಳ ಮರಿಗಳು ಸಹ ಬದುಕುಳಿಯುವ ಸಾಧ್ಯತೆ ವಿರಳ. ಮೊಟ್ಟೆಗಳು ಇರುವ ಜಾಗದಲ್ಲಿ ನೀರು ಹೋದರೆ ಅಥವಾ ಫಂಗಸ್ ಸೃಷ್ಟಿಯಾದರೆ ಮೊಟ್ಟೆಗಳು ಬದುಕುಳಿಯುವುದಿಲ್ಲ ಎನ್ನುತ್ತಾರೆ ವನ್ಯಜೀವಿ ಸಂರಕ್ಷಕ ಪ್ರಸನ್ನಕುಮಾರ್.
ನಾವು ಎಲ್ಲೋ ಕಡೆ ಒಂದು ಹಾವು ಹಿಡಿಯೋಕ್ಕೆ ಹೋಗ್ತೀವಿ, ಅಂತಂಥ ಜಾಗದಲ್ಲಿ ಏನಿರುತ್ತೆ ಒಂದೊಂದು ಹೈಟ್ ಇರುತ್ತೆ. ಸ್ವಲ್ಪ ನಮ್ಮ ಜೀವನ ನೋಡಿಬಿಟ್ಟು ನಾವು ಇದು ಮಾಡಿ ರೆಸ್ಕ್ಯೂ ಮಾಡ್ತೀವಿ. ಆ ಥರ ಯಾರಾದರೂ ಇರಲಿ, ಹಾವು ನೋಡಿದ ತಕ್ಷಣ ನಮಗೆ ವನ್ಯಜೀವಿ ಸಂರಕ್ಷಣೆಗೆ ನಮ್ಮ BBMP ಕೆರೆಯವ್ರಿಗೆ ವೈಲ್ಡ್ ಲೈಫ್ ರೆಸ್ಕ್ಯೂ ಟೀಮ್ ಅವ್ರು ಇದ್ದಾರೆ, ಅವ್ರಿಗೆ ಫೋನ್ ಮಾಡಿ ತಕ್ಷಣ ನಾವು ವಿತಿನ್ ಅರ್ಧ ಗಂಟೆಯಲ್ಲಿ ಒಂದು 45-50 ಮಿನಿಟ್ಸ್ನಲ್ಲಿ ಬರ್ತೀವಿ. ದಯವಿಟ್ಟು ಯಾರು ಅದಕ್ಕೆ ತೊಂದರೆ ಕೊಡಬೇಡಿ.
ಸಣ್ಣ ಅಥವಾ ಮರಿ ಹಾವುಗಳ ಬಗ್ಗೆ ಜನರಲ್ಲಿ ತಪ್ಪು ಭಾವನೆ ಇದೆ. ಸಣ್ಣ ಹಾವುಗಳು ಏನೂ ಮಾಡುವುದಿಲ್ಲ, ಮರಿ ಹಾವುಗಳನ್ನು ನಾವೇ ಹಿಡಿಯಬಹುದು ಎಂದು ಕೆಲವರು ಭಾವಿಸುತ್ತಾರೆ. ಆದರೆ ಸಣ್ಣ ಹಾವುಗಳು ಅತ್ಯಂತ ಆಕ್ರಮಣಕಾರಿಯಾಗಿರುತ್ತವೆ, ಕೈಗೆ ಸಿಗುವುದಿಲ್ಲ, ಅಲ್ಲದೆ ಹೆಚ್ಚು ಚಟುವಟಿಕೆಗಳು ನಡೆಸುತ್ತಿರುತ್ತವೆ. ಹೀಗಾಗಿ ಸಣ್ಣ ಹಾವುಗಳನ್ನು ಸಹ ಜನ ಮುಟ್ಟುವ ಸಾಹಸ ಮಾಡಬಾರದು. ಸಾಮಾನ್ಯವಾಗಿ ಜೂನ್, ಜುಲೈ ಹಾಗೂ ಆಗಸ್ಟ್ನಲ್ಲಿ ಹಾವಿನ ಕಡಿತದಿಂದ ಸಾಯುವವರ ಸಂಖ್ಯೆ ಹೆಚ್ಚಾಗಿರುತ್ತದೆ. ಅದಕ್ಕೆ ಮರಿ ಹಾವುಗಳು ಸಹ ಪ್ರಮುಖವಾಗಿ ಕಾರಣವಾಗಿದೆ ಎನ್ನುತ್ತಾರೆ ತಜ್ಞರು. ಹಾವು ಕಡಿತದಿಂದ ಕಳೆದ 3 ವರ್ಷದಲ್ಲಿ ರಾಜ್ಯದಲ್ಲಿ ಒಟ್ಟು 54 ಜನ ಮೃತಪಟ್ಟಿದ್ದು, 13,000ಕ್ಕೂ ಹೆಚ್ಚು ಜನರಿಗೆ ಹಾವು ಕಡಿದಿರುವುದು ವರದಿಯಾಗಿದೆ. ಅತ್ಯಂತ ವಿಷಕಾರಿ ಹಾವುಗಳು ಎಂದು ಗುರುತಿಸಲಾಗಿರುವ ನಾಗರಹಾವು, ಕೊಳಕುಮಂಡಲ, ಕಟ್ಟುಹಾವು, ಉರಿಮಂಡಲ ಹಾವುಗಳು ಸಹ ಬೆಂಗಳೂರಿನಲ್ಲಿ ಕಾಣಿಸಿಕೊಳ್ಳುತ್ತಿವೆ. ಬಿಬಿಎಂಪಿಯಿಂದ ವಿವಿಧ ಪ್ರಾಣಿಗಳ ರಕ್ಷಣೆ. ಬೆಂಗಳೂರಿನ ಬಿಬಿಎಂಪಿ ಅರಣ್ಯ ಘಟಕದ ವನ್ಯಜೀವಿ ಸಂರಕ್ಷಣಾ ತಂಡವು ಹಾವುಗಳೊಂದಿಗೆ ವಿವಿಧ ಪ್ರಾಣಿಗಳನ್ನು ಸಹ ರಕ್ಷಿಸುತ್ತಿದೆ. ವಿವಿಧ ಜಾತಿಯ ಹಾವುಗಳೊಂದಿಗೆ ನವಿಲು, ಹದ್ದು, ಪಕ್ಷಿಗೂಬೆ, ಕೋತಿ, ಚೇಳು ಹಾಗೂ ಚಿರತೆಗಳನ್ನು ಸಹ ರಕ್ಷಣೆ ಮಾಡುತ್ತಿದೆ. ಈ ರೀತಿ ರಕ್ಷಿಸಿದ ಪ್ರಾಣಿಗಳನ್ನು ಸುರಕ್ಷಿತ ಪ್ರದೇಶಗಳಿಗೆ ಬಿಟ್ಟು ಬರಲಾಗುತ್ತಿದೆ.
ಈಗ ಎಲ್ಲ ಹಾವುಗಳು ಕೂಡ ಶೆಡ್ಯೂಲ್ 1ಗೆ ಸೇರ್ತವೆ. ಈ ಉದಾಹರಣೆಗೆ ನಿಮಗೆಲ್ಲ ಗೊತ್ತೇ ಇದೆ, ಹಾವುಗಳನ್ನು ಇತ್ತೀಚೆಗೆ ತುಂಬ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ಗೆ ಬಳಸ್ತಾ ಇದ್ದಾರೆ. ಪಬ್ಲಿಕ್ಕಿಗೆ ಏನು ಅವೇರ್ನೆಸ್ ಬರಬೇಕಂದ್ರೆ, ಹಾವಲ್ವ ಬಿಡು ಅದೇನು ಅಂತ ತುಂಬ ಕೇರ್ಲೆಸ್ಸಾಗಿ ಟ್ರೀಟ್ ಮಾಡ್ತಿದ್ದಾರೆ. ಬಟ್ ಒಂದು ಹಾವು ಅದನ್ನು ನಾವು ಸಾಯಿಸೋದು ಎಷ್ಟು ಶಿಕ್ಷೆಗೆ ಗುರಿಯಾಗುತ್ತೆ ಅಂದರೆ, ಒಂದು ಆನೆ ಸಾಯಿಸಿದ್ರೆ ಎಷ್ಟು ಗುರಿಯಾಗುತ್ತೋ, ಒಂದು ಚಿರತೆ ಅಥವಾ ಒಂದು ಹುಲಿನ ಸಾಯಿಸಿದ್ರೆ ಏನು ಕ್ರಮ ತಗೊತೀವೋ ಹಾವು ಕೂಡ ಅಷ್ಟೇ ಕ್ರಮ ತಗೋಬೇಕಾಗತ್ತೆ. ಈಗ according to Wild Life Protection Act 1972 ಪ್ರಕಾರ ಒಂದನ್ನು ಹಾವನ್ನು ನಾವು ಸಾಯಿಸೋದಾಗಲಿ ಅದಕ್ಕೆ ತೊಂದರೆ ಕೊಡೋದಾಗಲಿ ಮಾಡಿದ್ರೆ ಕನಿಷ್ಠ 3 ವರ್ಷದಿಂದ 7 ವರ್ಷದವರೆಗೆ ಕಠಿಣ ಶಿಕ್ಷೆ ಆಗುತ್ತೆ, ಜೊತೆಗೆ ದಂಡ ಕೂಡ ಇರುತ್ತೆ. ಹಾಗಾಗಿ ಯಾರೇ ಪಬ್ಲಿಕ್ ಆದರೂ ಸಹ ಹಾವುಗಳನ್ನು ಸಾಯಿಸೋದಾಗಲಿ ಅಥವಾ ತೊಂದರೆ ಕೊಡೋದಾಗಲಿ ಮಾಡಬಾರ್ದು.
ಸಾರ್ವಜನಿಕರಿಗೆ ಬಿಬಿಎಂಪಿಯಿಂದ ಜಾಗೃತಿ.
ಸಾಯಿಸ್ಬೇಡಿ. ಆಮೇಲೆ ಈ ಥರ ಬಂದಾಗ ಅದು ಭಾಳ ಡೇಂಜರ್, ಮುಟ್ಟಕ್ಕೂ ಹೋಗ್ಬೇಡಿ.
ಬೆಂಗಳೂರಿನ ಜನವಸತಿ ಪ್ರದೇಶಕ್ಕೆ ಹಾವುಗಳು ಬರುವುದು ಹೆಚ್ಚಳವಾಗಿದ್ದು, ಹಾವುಗಳನ್ನು ಬಿಬಿಎಂಪಿಯ ವನ್ಯಜೀವಿ ಸಂರಕ್ಷಣಾ ತಂಡದ ಸದಸ್ಯರು ಹಿಡಿದು ಕಾಡಿಗೆ ಬಿಡುತ್ತಾರೆ. ಇದೇ ಸಂದರ್ಭದಲ್ಲಿ ವಿಷಕಾರಿ ಹಾವು, ವಿಷಕಾರಿ ಅಲ್ಲದ ಹಾವುಗಳ ಬಗ್ಗೆ ಹಾಗೂ ಹಾವುಗಳು ಕಾಣಿಸಿಕೊಂಡರೆ ಏನು ಮಾಡಬೇಕು ಎನ್ನುವುದರ ಕುರಿತು ಜಾಗೃತಿ ಮೂಡಿಸುತ್ತಿದ್ದಾರೆ. ಜನರಿಗೆ ತಿಳುವಳಿಕೆ ಮೂಡಿಸುತ್ತಿದ್ದಾರೆ. ವಸತಿ ಪ್ರದೇಶದಲ್ಲಿ ಹಾವುಗಳು ಕಾಣಿಸಿಕೊಂಡರೆ ಸಾರ್ವಜನಿಕರು ಭಯಪಡದೆ ಹಾವುಗಳಿಂದ ಅಂತರ ಕಾಪಾಡಿಕೊಳ್ಳಬೇಕು. ಹಾವುಗಳನ್ನು ಹಿಡಿಯಲು ಈ ಸಹಾಯವಾಣಿಗೆ ಕರೆ ಮಾಡಿ.
ಬೇಸಿಗೆ ಮುಗಿದು ಮಳೆಗಾಲ ಪ್ರಾರಂಭವಾಗಿರುವುದರಿಂದ ಹಾಗೂ ಮಳೆ ಈಗ ಹೆಚ್ಚಿನ ಪ್ರಮಾಣದಲ್ಲಿ ಬೀಳ್ತಾ ಇರೋದ್ರಿಂದ ಎಲ್ಲ ತಗ್ಗು ಪ್ರದೇಶಗಳಿಗೆ ನೀರು ನುಗ್ತಾ ಇದೆ ಹಾಗೂ ಬಿಲಗಳಲ್ಲೆಲ್ಲ ನೀರು ಹೋಗೋದ್ರಿಂದ ಹಾವುಗಳು ಹೊರಗಡೆ ಬರ್ತಾ ಇದೆ. ಸಾರ್ವಜನಿಕರು ಇದರಿಂದ ಆತಂಕ ಪಡುವ ಅವಶ್ಯಕತೆ ಏನಿರೋದಿಲ್ಲ. ನಮ್ಮ BBMP ವನ್ಯಜೀವಿ ಘಟಕದಿಂದ ಹಾವುಗಳನ್ನು ಸಂರಕ್ಷಿಸಿ ಸುರಕ್ಷಿತ ಪ್ರದೇಶಕ್ಕೆ ಬಿಡಲಾಗ್ತಾ ಇದೆ. ಸಾರ್ವಜನಿಕರು ನಮ್ಮ ಹೆಲ್ಪ್ಲೈನ್ಗೆ ಕರೆ ಮಾಡಿ ಹಾವುಗಳು ಏನಾದ್ರು ಕಾಣಿಸ್ಕೊಂಡಂಥ ಮಾಹಿತಿನ ನೀಡಬಹುದಾಗಿದೆ.
I called the rescue team and they came immediately after 20 to 30 minutes and they rescued the snake. They even asked us, do you want to kill the snake or not? So we just said we don't want to kill the snake, and they left it empty area only.
ನೋಡಿದ ತಕ್ಷಣವೇ ಅದು ಕೊಳಕು ಮಂಡಲ ಹಾವು. ಆ ಕೊಳಕು ಮಂಡಲ ಹಾವು ಕಚ್ಚಿದ್ರೆ ನಮ್ಮ ಇಡೀ ಜೀವನನೇ ಹಾಳಾಗುತ್ತೆ. ಯಾರಿಗಾರ ಒಬ್ಬರಿಗೆ ಬರೀ ಸುಮ್ಮನೆ ನಡೆದಾಡಿದ್ರು ಸಹಿತ ಅದು ಫುಲ್ ಇದಾಗ್ತಾ ಹೋಗುತ್ತೆ.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal ಕರ್ನಾಟಕ YouTube ಪೇಜನ್ನು ಸಬ್ಸ್ಕ್ರೈಬ್ ಮಾಡಿ.